ಎಪ್ಪತ್ತೇಳರ ಗಣರಾಜ್ಯೋತ್ಸವ ಸಂಭ್ರಮಕ್ಕೋಸ್ಕರ ಸೇರಿದ್ದೀವಿ. ಎಲ್ಲ ಬಂದಿರತಕ್ಕಂಥ ಮಾತೆಯರು ಹಾಗೂ ನಮ್ಮ ಕಾರ್ಯಕರ್ತರಿಗೆಲ್ಲ ಸ್ವಾಗತವನ್ನು ಬಯಸ್ತಾ, ಹಾಗೆ ಇಲ್ಲಿ ನಮ್ಮ ಈ ಭಾಗದ ಮುಖಂಡರು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಪಾಧ್ಯಕ್ಷರಾದ ಉಮೇಶ್ ಶೆಟ್ಟರ್ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದಂಥ ರಾಮಪ್ಪ ಅವರು ಬಂದಿದ್ದಾರೆ, ಸೊ ಅವ್ರಿಗೂ ಸಹ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಶಾಮಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಮಾಡ್ತಾ ಇದ್ದೀನಿ. ತಪ್ಪಳೆ ಹೊಡಿರಪ್ಪ. ಹಾಗೆ ನಮ್ಮ ಕ್ರಾಂತಿರಾಜರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಮಾಡ್ತಾ ಇದ್ದೀನಿ. ಇನ್ನೊಬ್ರು ಜೈ ಹಿಂದ್, ಜೈ ಕರ್ನಾಟಕ. ಈಗ ಧ್ವಜಾರೋಹಣ ಮಾಡ್ತಾ ಇದ್ದೀವಿ.
ವಿಡಿಯೋ ತಗೋ, ಫೋಟೋ ತಗೋ ಅಣ್ಣ. ಅಗ್ಲ ಇಂದ ಒಂದು ಅಯ್ಯ ಅಗ್ಲ ಫೋಟೋ ತಗೋ ಜನ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಗಣರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಇಡೀ ದೇಶ ಇವತ್ತು ಒಂದು ಹಬ್ಬದ ವಾತಾವರಣದಲ್ಲಿ ಇದೆ. ತಮಗೆಲ್ಲರಿಗೂ ಗೊತ್ತಿದೆ, ನಾವು ಯಾವ ರೀತಿ ಬದುಕಬೇಕು, ನಾವು ಯಾವ ರೀತಿ ಈ ದೇಶದ ಕಾನೂನನ್ನು ಗೌರವಿಸಬೇಕು, ಈ ದೇಶದಲ್ಲಿ ಯಾವ ತಪ್ಪು ಮಾಡಿದ್ರೆ ಯಾವ ಶಿಕ್ಷೆ, ಯಾವ ರೀತಿ ನಡ್ಕೊಳ್ಬೇಕಾದ್ರೆ ಅದು ಯಾವ ರೀತಿಯ ಒಂದು ಕಾನೂನು ಬೇಕನ್ನುವಂತಹ ಸಂಪೂರ್ಣ ಸಂವಿಧಾನವನ್ನು ಬರೆದು ಅದು ಈ ದೇಶಕ್ಕೆ ಒಪ್ಪಿಸಿದಂತಹ ಮಹಾನ್ ನಾಯಕರಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ಪ್ರತಿದಿನ ನೆನೆಸ್ಕೊಳ್ತಾ ಇರ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರು ಇಲ್ದಿದ್ರೆ ಇವತ್ತು ಇಷ್ಟು ಒಂದು ಸುಸಜ್ಜಿತ, ಇಷ್ಟೊಂದು ಒಳ್ಳೆಯ ಸಂವಿಧಾನ ನಮ್ಮ ದೇಶಕ್ಕೆ ಸಿಗ್ತಾ ಇತ್ತಾ ಇಲ್ವಾ ಅನ್ನೋದು ಒಂದು ಕಾನೂನು ಪ್ರಶ್ನೆ. ಯಾಕೆ ನಾನು ಈ ಮಾತನ್ನು ಹೇಳ್ತೇವೆ ಅಂದ್ರೆ, ಸಂವಿಧಾನದ ಕರಡು ಪ್ರತಿಯನ್ನು ನಿರ್ಮಾಣ ಮಾಡಕ್ಕೆ ಇಡೀ ವಿಶ್ವದ ಹಲವಾರು ದೇಶಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ತಂಡ ಹೋಗಿ ಅದರ ಅಧ್ಯಯನ ಮಾಡಕ್ಕೆ ಪ್ರಾರಂಭ ಮಾಡುತ್ತೆ. ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದ ಸಂದರ್ಭದಲ್ಲಿ, ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟ ಸಂದರ್ಭದಲ್ಲಿ ಬ್ರಿಟಿಷರು ಒಂದು ಮಾತನ್ನು ಹೇಳ್ತಾರೆ, ಇಷ್ಟು ದೊಡ್ಡ ದೇಶಕ್ಕೆ ಸಮರ್ಪಕವಾದ ಸಂವಿಧಾನ ಬರೆಯುವಂತ ವ್ಯಕ್ತಿ ಯಾರಿದ್ದಾರೆ ಇಲ್ಲಿ ಅಂತ ಒಂದು ಚುಚ್ಚು ನುಡಿಯಲ್ಲಿ ಆವತ್ತು ಕೇಳ್ತಾರೆ. ಆವಾಗ ಬಾಬು ರಾಜೇಂದ್ರ ಪ್ರಸಾದ್ ಸಾಹೇಬರು, ಅಂಬೇಡ್ಕರ್ ಅವರು, ಇನ್ನು ಹಲವಾರು ಜನ ತಂಡ ತಂಡ ತಂಡವಾಗಿ ಹೋಗಿ ಎಲ್ಲಾ ದೇಶದ ಸಂವಿಧಾನವನ್ನು ಅಧ್ಯಯನ ಮಾಡ್ತಾರೆ. ಆ ಅಧ್ಯಯನ ಮಾಡಿದ ಎಲ್ಲ ಧರ್ಮದ, ಎಲ್ಲ ಜಾತಿಯ ಎಲ್ಲ ಸಂವಿಧಾನವನ್ನು ಅಧ್ಯಯನ ಮಾಡುವ ಮುಖಾಂತರ ಅಮೆರಿಕದಲ್ಲಿ ಇದ್ದಂತಹ ಸಂವಿಧಾನವನ್ನು ಬಹಳ ದೀರ್ಘವಾಗಿ ಅಧ್ಯಯನ ಮಾಡಿದ ಸಂದರ್ಭ ಸಹ ಇದೆ. ಈ ಎಲ್ಲದರ ಪರಿಣಾಮವಾಗಿ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳ ಕಾಲ ಈ ಸಂವಿಧಾನವನ್ನು ಬರೆಯಕ್ಕೆ ಇದರ ಕರಡು ಪ್ರತಿಯನ್ನು ನಿರ್ಮಾಣ ಮಾಡ್ತಾರೆ. ತದನಂತರ ಅದನ್ನು ಅಂದಿನ ಸರ್ಕಾರ ನೆಹರು ಸರ್ಕಾರಕ್ಕೆ ಅರ್ಪಣೆ ಮಾಡಿ ಆವತ್ತು ಹಲವಾರು ರೀತಿಯ ವಾದ ವಿವಾದಗಳ ಮಧ್ಯೆ ಅಂಬೇಡ್ಕರ್ ಅವರ ಏಳು ಜನದ ತಂಡದಲ್ಲಿ ಕೊನೆಗೆ ಸಂವಿಧಾನವನ್ನು ಹಸ್ತಾಂತರ ಕರಡು ಪ್ರತಿಯನ್ನು ಕೊಡುವಾಗ ಕೇವಲ ಮೂರರಿಂದ ನಾಲ್ಕು ಜನ ಮಾತ್ರ ಆ ತಂಡದಲ್ಲಿದ್ರು. ಕಾರಣ, ಅಂದು ನೆಹರು ಕುಟುಂಬಕ್ಕೆ ಬೇಕಾಗುವ ರೀತಿಯಲ್ಲಿ ಯಾವ ರೀತಿ ಸ್ಪಂದನೆ ಮಾಡಿಲ್ವ ಆವತ್ತು ಅದಕ್ಕೆ ಕೆಲವರು ಆಬ್ಸೆಂಟ್ ಆದದ್ದು ತಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಸಂವಿಧಾನ ಲೋಕಾರ್ಪಣೆಯಾಗಿದೆ. ಲೋಕಾರ್ಪಣೆಯಾಗಿ ಎಪ್ಪತ್ತೇಳು ವರ್ಷಗಳು ಕಳೆದಿದೆ. ಪ್ರತಿ ವರ್ಷನೂ ಡೆಲ್ಲಿಯ ರಾಜ್ಪಥದಲ್ಲಿ ಸಂವಿಧಾನದ ಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ. ವಿಶೇಷವಾಗಿ ಅದರಲ್ಲೂ ಕಳೆದ ಹನ್ನೆರಡು ವರ್ಷಗಳಲ್ಲಿ ಸಂವಿಧಾನ ಏನ್ ನಾವು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೇವೆ, ಅದಕ್ಕೆ ಬೇರೆ ರೀತಿಯ ಒಂದು ಒತ್ತುವನ್ನು ಕೊಡುವ ಕೆಲಸವನ್ನು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಾಡ್ತಾರೆ. ಪ್ರತಿ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಈ ದೇಶದ, ಈ ರಾಜ್ಯಗಳ ಹಲವಾರು ಮಹನೀಯರುಗಳಿಗೆ ಯಾವ ಯಾವ ಕ್ಷೇತ್ರದಲ್ಲಿ ನಿಷ್ಕಲ್ಮಶವಾಗಿ ಸೇವೆ ಮಾಡಿದಾರ ಅಂತ ಹಲವಾರು ಜನರನ್ನು ಗುರುತಿಸಿ ಅವರಿಗೆ ಪದ್ಮವಿಭೂಷಣ, ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡ್ತಾರೆ. ಅದರಲ್ಲಿ ಈ ಬಾರಿ ನಮ್ಮ ಕರ್ನಾಟಕದ ಒಂಬತ್ತು ಜನರಿಗೆ ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿ ಬಂದಿದೆ.
ಇಲ್ಲ ಅಣ್ಣ, ಸ್ಪೀಚ್ ಫೋಕಸ್ ಮಾಡ್ಬೇಕಂತಲ್ಲ, ಸ್ಪೀಚ್ ಫೋಕಸ್ ಮಾಡ್ಬೇಕಂತ ತಾನೇ ಅಣ್ಣ ಹೇಳಿದ್ದು.
ಇದು ಇವತ್ತು ಸಾಮಾನ್ಯರಲ್ಲಿ ಸಾಮಾನ್ಯ ಒಂದು ವ್ಯಕ್ತಿ ಅಂಕೇಗೌಡರಿಗೂ ಸಹ ಇದರಲ್ಲಿ ಒಂದು ಪ್ರಶಸ್ತಿ ಬಂದಿದೆ ಅಂದ್ರೆ ನಮ್ಗೆಲ್ಲರಿಗೂ ಹೆಮ್ಮೆಯ ವಿಷಯ.
ಸ್ಪೀಚ್ ಸ್ಪೀಚ್ ಫೋಕಸ್ ಮಾಡ್ಬೇಕಂತ ಅಣ್ಣ ಹೇಳಿದ್ದು. ಇಲ್ಲ ಸರ್.
ಯಾಕಂದ್ರೆ ಒಂದ್ ಕಾಲ ಇತ್ತು, ಯಾರಿಗಾದ್ರೂ ಯಾವ್ದಾದ್ರು ಪ್ರಶಸ್ತಿ ಕೊಡ್ಬೇಕಾದ್ರೆ ನನ್ನ ಸ್ನೇಹಿತ, ನಮ್ಮ ಕುಟುಂಬದವ, ಇಲ್ಲ ನಮ್ಗೆ ಯಾರ ಹಿತೈಷಿ, ಇಲ್ಲ ನನ್ನ ಪಕ್ಷದವರು ಅನ್ನೋ ಉದ್ದೇಶ ಇತ್ತು. ಆದ್ರೆ ಇವತ್ತು ಆ ಎಲ್ಲ ರೀತಿಯ ಗೊಂದಲವನ್ನು ತೆರೆ ಎಳೆದು ಸಮರ್ಪಕವಾಗಿ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಈ ದೇಶದ, ಈ ರಾಜ್ಯದ ಸೇವೆಗಳನ್ನು ಮಾಡಿದಂತ ಸಾಮಾನ್ಯ ವ್ಯಕ್ತಿಗಳಿಗೆ ಕೊಡುವಂತ ಕೆಲಸವನ್ನು ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಾಡ್ತಾರೆ. ಸಂವಿಧಾನದ ಬಗ್ಗೆ ಎಲ್ಲರೂ ಅಧ್ಯಯನ ಮಾಡಲೇಬೇಕು. ನಿಮ್ ನಿಮ್ಮ ಮೊಬೈಲ್, ಇವತ್ತು ನಾವೇನು ಸಂವಿಧಾನದ ಪುಸ್ತಕ ಪುಸ್ತಕವನ್ನು ಓದಕ್ಕೆ ಹೋಗ್ಬೇಕಾಗಿಲ್ಲ. ಸಂವಿಧಾನದ ಪುಸ್ತಕ ನಮ್ಮ ಕೈಯಲ್ಲಿ ಇರ್ತದೆ, ನಮ್ಮ ಮೊಬೈಲಲ್ಲೇ ಇದೆ. ಕೆಲವರು ಸಂವಿಧಾನವನ್ನು ಆಟದ ಗೊಂಬೆ ತರ ಒಂದು ನೂರ ಎಪ್ಪತ್ತೈದು ರೂಪಾಯಿ ಪುಟ ಪುಟ ಪೇಪರ್ ಅಲ್ಲಿ ಬುಕ್ ಅನ್ನು ಇಟ್ಕೊಂಡು ಸಂವಿಧಾನ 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 ಅಂತಾರೆ. ಆ ಪುಣ್ಯಾತ್ಮರು ಸಂವಿಧಾನದ ಬಗ್ಗೆ ಹೇಳುವುದೇ ಮಾತ್ರ, ಆದ್ರೆ ದೇಶವನ್ನು ಹೋಗಿ ನಮ್ಮ ಬೇರೆ ದೇಶದಲ್ಲಿ ನಮ್ಮ ದೇಶಕ್ಕೆ ಅವಮಾನ ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇದ್ದಾರೆ. ನಾವಿದನ್ನು ಪ್ರತಿಯೊಬ್ಬರು ಖಂಡಿಸಬೇಕಾಗತ್ತೆ. ಯಾಕಂದ್ರೆ ದೇಶವನ್ನು ಇನ್ನೊಂದು ದೇಶದ ಮುಂದೆ ಕೀಳಾಗಿ ಕಾಣುವಂತ ಹಕ್ಕು ಯಾವ ಒಬ್ಬ ಭಾರತೀಯ ಪ್ರಜೆಗೂ ಇಲ್ಲ. ಒಬ್ಬ ಭಾರತೀಯ ಪ್ರಜೆ ಇವತ್ತು ಅವನ ಜೀವನ ಶೈಲಿ, ಅವನಿಗೆ ಬೇಕಿರುವ ಕಾನೂನುಗಳನ್ನು ಯಾವ ರೀತಿ ನಡ್ಕೊಳ್ಬೇಕಂತ ಕೊಟ್ಟವರೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂತ ಒಂದು ಶುಭ ಸಂದರ್ಭದಲ್ಲಿ ಇವತ್ತು ನಾವೇನು ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವ, ಇದು ಕೇವಲ ನಮ್ಮೊಬ್ಬರ ಹಬ್ಬ ಅಲ್ಲ, ಇದು ನಮ್ಮ ದೇಶದ ಹಬ್ಬ. ಇಡೀ ದೇಶ ಇದನ್ನು ಮುಂದೆ ನೋಡ್ತಾ ಇದೆ. ಇವತ್ತು ನೀವೆಲ್ಲ ಬೆಳಗ್ಗಿನಿಂದ ಟಿವಿಯಲ್ಲಿ ನೋಡಿರ್ತೀರಿ, ನಮ್ಮ ದೇಶದ ಮೂರು ಸೇನೆಗಳು, ಬೇರೆ ಬೇರೆ ರಾಜ್ಯದ ಹಲವಾರು ಸ್ತಬ್ಧ ಚಿತ್ರಗಳು ಎಲ್ಲವೂ ಇವತ್ತು ನಮ್ಮ ರಾಜಪಥದ, ದೆಹಲಿಯ ರಾಜಪಥದಲ್ಲಿ ಇವತ್ತು ಬಹಳ ವಿಶೇಷವಾದ ಕಾರ್ಯಕ್ರಮ ನಡೀತಾ ಇರ್ತದೆ. ಅದನ್ನೆಲ್ಲ ನಾವು ಸಂಭ್ರಮಿಸುವಂತ ದಿನ ಇದು. ಯಾಕಂದ್ರೆ ಇಂಥ ಒಂದು ಸುಸಂದರ್ಭ ನಮ್ಮ ಗೋವಿಂದರಾಜನಗರ ಮಂಡಲದ ಇಷ್ಟೊಂದು ಪದಾಧಿಕಾರಿಗಳು, ಕಾರ್ಯಕರ್ತರು ನಿನ್ನೆ ಸಾಯಂಕಾಲದ ಕಾರ್ಯಕ್ರಮ ಮುಗಿಸಿ ಹಲವಾರು ಕಾರ್ಯಕ್ರಮಗಳನ್ನು ಪಕ್ಷ ನೀಡ್ತಾ ಇದೆ. ಕಾರ್ಯಕ್ರಮಗಳ ಬಿರುಸು ಬಹಳ ಜೋರಾಗಿದೆ. ಹಿಂದೂ ಸಮಾಜೋತ್ಸವ ನಡೆಸ್ತಾ ಇದ್ದೇವೆ. ಇವತ್ತು ಒಂದೇ ಮಾತು, ನಮಗೆ ನೂರೈವತ್ತು ವರ್ಷ ಆಗಿದೆ.
ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ಸಂವತ್ಸರಗಳನ್ನು ಕಳ್ಕೊಂಡಿದ್ದೇವೆ. ಅದೇ ರೀತಿ ನಾವಿವತ್ತು ಅಟಲ್ಜಿ ಅವರ ನೂರನೇ ವರ್ಷದ ಆಚರಣೆಯನ್ನು ಮಾಡಿದ್ದೇವೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ನೂರು ವರ್ಷದ ಸಂಭ್ರಮಾಚರಣೆ ನಡೀತಾ ಇದೆ. ಈಗಾಗಲೇ ಹಿಂದೂ ಸಮಾಜೋತ್ಸವ ನಡೀತಾ ಇದೆ. ನಿನ್ನೆ ಸಹ ಬಹಳ ಯಶಸ್ವಿಯಾಗಿ ನಮ್ಮ ಸ್ನೇಹಿತರಾದ ಕನ್ನಡ ಮಂಜು ಅವರು ಮೂಡ್ಲಪಳ್ಳ್ಯದಲ್ಲಿ ಒಂದು ತಂಡವಾಗಿ ಒಳ್ಳೆಯ ಕಾರ್ಯಕ್ರಮವನ್ನು ನಿನ್ನೆ ಮಾಡಿದ್ದಾರೆ. ಅದೇ ರೀತಿ ಪ್ರಶಾಂತ ಗಣಪತಿ ದೇವಸ್ಥಾನದಲ್ಲಿ, ಅದೇ ರೀತಿ ಸರಸ್ವತಿ ನಗರದಲ್ಲಿ, ಇವತ್ತು ನಮ್ಮ ಸತ್ವ ಅಪಾರ್ಟ್ಮೆಂಟ್ಸ್ ಅಲ್ಲಿ, ಮುಂದಿನ ಭಾನುವಾರ ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ, ಮುಂದಿನ ಶನಿವಾರ ನಮ್ಮ ಬಸವೇಶ್ವರ ನಗರದಲ್ಲಿ ಪ್ರತಿ ಒಂದು ಬಾರಿ ಕಡೆಯೂ ಹಿಂದೂ ಸಮಾಜೋತ್ಸವ ನಡೀತಾ ಇದೆ. ನಾವು ಏನಕ್ಕೋಸ್ಕರ ಹಿಂದೂ ಸಮಾಜೋತ್ಸವವನ್ನು ಮಾಡ್ತೇವೆ ಅಂದ್ರೆ, ಸನಾತನ ಹಿಂದೂ ಧರ್ಮ ಉಳಿಬೇಕು. ಸನಾತನ ಹಿಂದೂ ಧರ್ಮ ಉಳಿಬೇಕಾದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ತರಕ್ಕೆ, ಈ ದೇಶದ ಅಳಿವುಳಿವಿಗೆ ತಮ್ಮನ್ನು ತಾವು ತ್ಯಾಗ ಮಾಡಿದಂತ ಬಹಳಷ್ಟು ಮಹನೀಯರಿದ್ದಾರೆ. ಅದರಲ್ಲಿ ಇನ್ನೊಬ್ಬ ವೀರ ಸೇನಾನಿ ಸಂಗೊಳ್ಳಿ ರಾಯಣ್ಣನವರು, ಅವರನ್ನು ಇವತ್ತು ನಾವು ಸ್ಮರಿಸುವಂತಹ ದಿನ. ಇತಿಹಾಸ ಯಾವ ರೀತಿ ಇದೆ ಅಂದ್ರೆ, ಇವತ್ತು ಅವರು ಹುತಾತ್ಮರಾದ್ರೆ ಆಗಸ್ಟ್ ಹದಿನೈದರಂದು ಜನ್ಮ ತಾಳ್ತಾರೆ. ಎಲ್ಲ ಒಂದ್ ಕಡೆ ಆ ತಾಯಿ ಅವರಿಗೆ ಜನ್ಮ ನೀಡಬೇಕಾದ್ರೆ ಈ ವ್ಯಕ್ತಿಯಿಂದ ಮಾತ್ರ ಸಾಧ್ಯ ಇಂಥ ಒಂದು ಸೇವೆ ಮಾಡಕ್ಕೆ ಅಂತ ಆ ತಾಯಿ ಜನ್ಮ ನೀಡಿ ಕಳಿಸಿದ್ದಾಳೆ. ಎಂತ ವಿಪರ್ಯಾಸದ ದಿನ, ಸ್ವಾತಂತ್ರ್ಯ ಸಿಕ್ಕಿದ ದಿನ ಹುಟ್ಟಿದ್ದಾರೆ. ಸಂವಿಧಾನ ನಮ್ಗೆ ಅರ್ಪಣೆ ಆದಾಗ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಇಂಥ ಮಹಾನ್ ನಾಯಕರುಗಳು ಹುಟ್ಟಿದ ಈ ಭೂಮಿಯಲ್ಲಿ ನಾವೆಲ್ಲ ಹುಟ್ಟಿದ್ದೇವೆ. ಇಂಥ ಕಾರ್ಯಕ್ರಮ ನಾವೀ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರಾಗಿ ನಾವು ಮಾಡ್ಕೊಳ್ತಾ ಇದ್ದೇವೆ ಅಂದ್ರೆ ನಿಜವಾಗ್ಲೂ ಇದಕ್ಕಿಂತ ಒಳ್ಳೆಯ ಒಂದು ಸಂದರ್ಭ, ಒಳ್ಳೆಯ ದಿನ ಇನ್ನೊಂದಿಲ್ಲ ಅಂತ ನಾವು ಹೇಳ್ಬೋದು. ಆದ್ರಿಂದಾಗಿ ಎಲ್ಲರಿಗೂ ಬಂದಂತಹ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣನ ಪುಷ್ಪ ನಮನದ ಜೊತೆಗೆ ಅವರ ಬಗ್ಗೆನೂ ಮಾತಾಡುವಂತಹ ಹಲವಾರು ಕೆಲಸಗಳಿದೆ. ಹಾಗಾಗಿ ಭಾರತ್ ಮಾತೆಗೆ ಪುಷ್ಪಾರ್ಚನೆ ಮಾಡಿ ತದನಂತರ ನಾವು ಸಂಗೊಳ್ಳಿ ರಾಯಣ್ಣನವರಿಗೆ ಪುಷ್ಪಾರ್ಚನೆ ಮಾಡಕ್ಕಿದ್ದೇವೆ ಅಂತ ಹೇಳ್ತಾ ಬಂದಂತ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರಿಗೆ, ಬಂಧುಗಳಿಗೆ ಮುಂದಿನ ಚುನಾವಣೆಯ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಏಳನೇ ತಾರೀಕು ಬಹಳ ದೊಡ್ಡ ಕಾರ್ಯಕ್ರಮ ಇದೆ. ಹಿಂದೂ ಸಮಾಜೋತ್ಸವ ಪರಮ ಪೂಜ್ಯ ಬಾಲಗಂಗಾಧರ ಸ್ವಾಮೀಜಿ ಕ್ರೀಡಾಂಗಣದಲ್ಲಿ ನಡೆಯಕ್ಕಿದೆ. ಯಾವ ರೀತಿಯ ಗೊಂದಲ ಬಂದರೂ ಪಕ್ಷ ಸಂಘ ಅದನ್ನು ನೋಡ್ಕೊಂಡು ಸರಿ ಮಾಡ್ತಾ ಇದೆ. ಆದ್ರಿಂದಾಗಿ ನಾಳಿನ ಕಾರ್ಯಕ್ರಮ ಬಹಳ ದೊಡ್ಡ ಯಶಸ್ವಿಯ ಕಾರ್ಯಕ್ರಮ ಆಗ್ಬೇಕು. ಅದ್ರ ಬಗ್ಗೆ ಒಳಗಡೆ ನಾವು ಮತ್ತೆ ಮಾತಾಡೋಣ ಅಂತ ಹೇಳ್ತಾ ಬಂದಂತ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ನನ್ನ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾಕ್ಕೆ ಧನ್ಯವಾದಗಳು.